ಮಳೆ ಇರ್ಬೋದು, ಇದು ಯಾವ ಬಿಟ್ಟಲ್ಲ ಸರ್ ಐದಾರು, ಅದು ತಲೆಗೆ ಹೋಗುವಂಥದ್ದೇ, ಅದು ಅರ್ಥ ಮಾಡ್ಕೊಂಥದ್ದು.
ಹ್ಮ್
ಅದು ಅದರಲ್ಲಿ ಸ್ಕೋಪ್ ಇಲ್ಲ, ಬಿಲ್ಡಪ್ ಇಲ್ಲ, ಇನ್ನೊಂದಿಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಅಣ್ಣ ತಮ್ಮದಿದ್ದು ಯಾಜದ್ದು ಹೆಣ್ಮಕ್ಳು ಬಾಗ್ ಬರ್ತಾರೆ ಅದೇ ಆಗಿರ್ಬೋದು, ಅದೆಲ್ಲ ಮಾಡಿದ್ನಲ್ಲ ತಲೆ ಹೋಗುವಂಥ ವಿಷಯನ ಅದೆಲ್ಲ ಒಂದು ಮೆಸೇಜ್ ಕೊಡುವಂಥದ್ದು.
ಹ್ಮ್ ಹ್ಮ್ ಹೌದೌದು, ಎಲ್ಲ ಒಂದ್ ಮೆಸೇಜ್ ಕೊಡೋಂಥದ್ದು. ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರೆ ಅವ್ರು ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಆ ಡೈಲಾಗ್ ಆ ಡೈಲಾಗ್ ಯಾವಾಗ ಮುಗಿಯುತ್ತೆ ಅಂತ ಕಾಯ್ತಾ ಇರ್ಬೇಕಾಯ್ತು ನಾವು.
ಹಾಂ, ನಾನ್ ಸ್ಟಾಪ್. ಹೌದು ಸರ್.
ಹ್ಮ್ ಹ್ಮ್
ಈಗ ಒನ್ ಟೇಕ್ ಎರಡು ಟೇಕ್ ಐದು ಟೇಕ್ ತಗೋತಾರೆ.
ಹಾ
ಅದೆಲ್ಲಿದು ಹಾಗೆ ಇದು ಆ ಮೈಂಡು ಇಲ್ಲ ತುಂಬ್ಕೊಂಬಿಟ್ಟ ಏನೋ ಏನೋ ಒಟ್ಟಿನಲ್ಲಿ ಗೊತ್ತಿಲ್ಲ, ಒಳಗಡೆ ಬರ್ತಾನೆ ಇರ್ತಾವೆ ಒಂದೊಂದು ಗುಂಟ ಒಂದೊಂದು ಗುಂಟ
ಈಗ ಓಕೆ, ಈಗ ನಿಮ್ಗೆ ಈಗಿರೋ ಸಿಚುವೇಶನ್ ನೋಡಿದಾಗ Gilli Nata ಫೈನಲ್ ಹೋಗ್ತಾರ ಹೋಗಲ್ವಾ?
ಹೋಗ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಸರ್.
ಹೋಗ್ತಾರೆ.
ಅಣ್ಣನ ಮಗ ಅಂತ ಹೇಳ್ತಾ ಇಲ್ಲ ನಾನು, ಹೋಗ್ತಾರೆ ಹೋಗ್ತಾರೆ.
ಸೊ ಹಾ ಹಾ ಒಬ್ಬ ಆಡಿಯನ್ಸ್ ಆಗಿ ಹ್ಮ್
ಜನ ಕರ್ನಾಟಕ ಜನ ಕೈ ಹಿಡಿತಾವ್ರ ಅವನಿಗೆ.
ಹ್ಮ್
ಯಾವುದೇ ಸೊ ಯಾವುದೇ ಮೊಬೈಲ್ ಇಲ್ಲಿ ಮೊಬೈಲ್ ಓಪನ್ ಮಾಡಿ ಎಲ್ಲ ಒಂದಾನೆ.
ಹ್ಮ್ ಹ್ಮ್
ಈಗ ಮಾರ್ಕೆಟಲ್ಲಿ ಹೂವು ಮಾರ್ತಾ ಇರ್ತಾರೆ, ಹೋಗಿ ನೀವು ಹೋಗಿ ಕೈ ಹಿಡಿದ್ರೆ Gilli Nata ಗೆಲ್ಬೇಕಂತ, ಕಾಲೇಜ್ ಹತ್ರ ಹೋಗಿ ಹುಡುಗಿರ್ ಕೇಳಿದ್ರೆ Gilli Nata ಗೆಲ್ಬೇಕಂತ ಅಲ್ಲೇ ಗೊತ್ತಾಗೋತ್ತಲ್ಲ ಸರ್.
ಕೈ ಕೆಡಿದ್ರೆ ಹೌದೌದು, ನೀವು ಯಾವ್ದೋ ಒಂದು ಫ್ಯಾಕ್ಟ್ರಿ ಹತ್ರ ಹೋಗಿ ಕೇಳಿ Gilli Nata ಗೆಲ್ಬೇಕು ಅಂತಾರೆ.
ಹಾಂ, ಅವನೇ. ಇವಾಗ ಅಷ್ಟು ಜನ ತೋರಿಸುವಾಗ ಇವನು ಬೇಕು, ಚೆನ್ನಾಗಿ ಆಡ್ತಾ ಇಲ್ಲ, ಇವನು ಇರೋದೆಲ್ಲ ಒಳಕೊಂದು ಹೊರಕೊಂದು ಅಂತ ಯಾರು ಹೇಳಿಲ್ವಲ್ಲ.
ಹ್ಮ್
ಅವ್ನ ಮನ್ಸಲ್ಲಿ ಏನೇ ಅದನ್ನ ಹೊರಗೆ ಹಾಕ್ತಾ ಇದ್ದಾನೆ, ಆಡ್ತಂತ ಆಟ ಆಡ್ತವನ. ಎಲ್ ಎಲ್
ಈ ಸುದೀಪ್ ಸರ್ ಫೈನಲ್ ಅಲ್ಲಿ ಇಬ್ರು ಹಿಡಿದು ಆ ಕಡೆ ಈ ಕಡೆ ನಿಲ್ಸ್ಕೋತಾರೆ. ಸೊ ಇರ್ತಾರ ಅಲ್ಲಿ?
ಇರ್ಬೋದು ಅನ್ಸುತ್ತೆ ಸರ್, ಇರ್ತಾನೆ ಸರ್, ಬಲಗೈಲಿ ಇರ್ತಾನೆ ಸರ್ ಅನ್ನೋ ಒಪಿನಿಯನ್ ನಮ್ದು.
ಇರ್ತಾರೆ. ನಿಮ್ ಕೈ ಎತ್ತ ಕೈಲಿ
ಯಾವುದೇ ಬಲಗೈಲಿ ಇತ್ತು ಇರ್ತಾನೆ ಅನ್ನೋ ನಮ್ಮ ಎಡಗೈಲಿ ಮಲ್ಲಮ್ಮ ಇರ್ಬೋದು, ಆ ಹುಡುಗಿ ಚಿಕ್ಕ ಹುಡುಗಿ ಇರ್ಬೋದು.
ಎಡಗೈಲಿ ಯಾರು ಇರ್ಬೋದು. ಹರ್ಷಿತಾ.
ಹ್ಮ್ ಅನ್ನೋದು ಅದು ನೋಡ್ಬೇಕು ಸರ್, ನೋಡ್ಬೇಕು.
ಹಾ ಹಾ ಕಾವ್ಯ ಬರಲ್ವಾ ಕೈಗೆ? ಆ ಕಡೆ ಈ ಕಡೆ. ಅಲ್ಲ, ನಿಮ್ಮ ಒಪಿನಿಯನ್ ಅದು ಏನಾಗ ಬೇಕಾದ್ರೂ ಆಗ್ಬೋದು.
ಬರ್ಲಿ ಸರ್, ಅದೇನಾಗ್ಬೋದು ಬರ್ಲಿ ಸರ್, ಇನ್ನೂ ಇರ್ತಾರೆ ಅನ್ನಿಸ್ತದೆ ಸರ್ ನಮ್ಗೆ.
ಇನ್ನೊಂದು, ಈ ಸಲ ಮಲ್ಲಮ್ಮನವರು ಬಿಗ್ ಬಾಸ್ ಬಂದಿದ್ದಾರೆ. ನೆಕ್ಸ್ಟ್ ಸೀಸನ್ ಅಲ್ಲಿ ನಿಮಗೇನಾದ್ರು ಕರೆದ್ರೆ ನೀವೇನಾದ್ರು ಹೋಗ್ತೀರಾ ಸರ್?
ಅಯ್ಯೋ, ನಾವೆಲ್ಲಿ ಸರ್ ಹಳ್ಳಿಯವರು, ಹೊಲ ಫಲಗಳು, ನಮ್ಗೆ ಯಾಕೆ ಸರ್ ಬಿಗ್ ಬಾಸ್? ನಮ್ಗೆ ಓ ಇಲ್ಲಿ ನೀವು ನೀವು ಬಂದು ಮಾತಾಡಿ ಮಾತಾಡಿ ಅನ್ನೋಕೆ ನಮ್ಗೆ ನಾಲ್ಕು ಮಾತು ಮಾತು ಬರ್ತಾ ಇಲ್ಲ ನಮ್ಗೆ. ಅಲ್ಲೋಗಿ ನಾವ್ ಏನ್ ಮಾಡೋಣ ಸರ್?
ಇಲ್ಲ, ಚೆನ್ನಾಗಿ ಮಾತಾಡ್ತಿದ್ದೀರಾ. ಈಗ ಮಲ್ಲಮ್ಮ ಅವರು ಹೆಂಗ್ ಅನ್ಸುತ್ತೆ ಆ ಏಜ್ ಅಲ್ಲಿ ಬಿಗ್ ಬಾಸ್ ಮಾಡ್ತಾವ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಮಾಡ್ತಾರ ಖುಷಿ ಸರ್. ಆ ವಯಸ್ಸಲ್ಲಿ ಮನೇಲಿ ಕೂತ್ಕೊಂಡು ಮಕ್ಕಳು ತಂದಾಕೋದು ಉಣ್ಕೊಂಡು ತಿನ್ಕೊಂಡು ಅಂಬ್ಲಿನ ಗಂಜಿನ ಕುಡ್ಕೊಂಡಿರುವಂತ ವಯಸ್ಸು. ಇವತ್ತು ಬಿಗ್ ಬಾಸ್ ಬಂದಾಗ ಅದು ಒಂದು ಸಾಧನೆ ಮಾಡಿದಾಗ ಆ ಗೆಲ್ಲಿ ಸೋಲ್ಲಿ ಅದು ಎರಡನೇ ಸೆಕೆಂಡ್ರಿ ಅದು. ಈಗ ಯಾರೋ ಹೋದ್ರು ರೋಡಲ್ಲಿ ಹೋಯ್ತಾರೋ ಬಿಗ್ ಬಾಸ್ ಬಂದಿರೋ ಮಲ್ಲ ಮಲ್ಲಮ್ಮಲಲ್ಲ ಅಂತ ಗುರುತಿಸ್ತಾರೆ, ನಮ್ಮನ್ನ ಯಾರು ಗುರುತಿಸ್ತಾರೆ ಸರ್? ನಿಜ ಸರ್ ಹೇಳಿ ಹಂಗೆ ಗುರುತಿಸ್ತಾರೆ.
ಆದ್ರೂ Gilli Nata ಅವ್ರ ಚಿಕ್ಕಪ್ಪ ಅಂತ
ಈಗ ಈಗ ನೋಡಿದಾಗ ಅನ್ಬೋದು, ಈಗ ಸೋಲ್ ನೋಡಿದಾಗ ಯಾವ್ದೋ ನೀವು ಮೊಬೈಲ್ ನೋಡಿದಾಗ ಕೇಳ್ಬೋದು, ಹೇಳ್ಬೋದು. ಹ್ಞೂ
Gilli Nata ಅವರ ಚಿಕ್ಕಪ್ಪ ಇವರು. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಿಂಗರಾಜ್ ಅಂದ್ಬಿಟ್ಟು ಸರ್, ಅವ್ರು ಚಿಕ್ಕಪ್ಪ ಸರ್, ಲಾಸ್ಟ್ನವರು.
ನಿಂಗರಾಜು. ನೀವು ಅವ್ರ ಚಿಕ್ಕಪ್ಪ ಅಲ್ಲ? ಆಮೇಲೆ ಒಂದ್ ಅವ್ರ ಅಪ್ಪ ಒಂದ್ ಮಾತು ಹೇಳಿದ್ರು, ಆಕ್ಚುಲಿ ಅವರ ಮನೇಲಿ ಏನಾದ್ರು ಕಿರಿಕ್ ಮಾಡ್ಕೊಂಡ್ಬಿಟ್ರೆ ಸೀದಾ ಬಂದ್ ನಿಮ್ ಮನೆಗೆ ಬಂದ್ಬಿಡೋರಂತೆ, ಅಲ್ಲೇ ಊಟ ಮಾಡ್ಕೊಂಡ್ ಮಲ್ಕೊಳ್ಳೋರಂತೆ.
ಹೌದು ಸರ್, ಊಟ ಮಾಡ್ಕಿಲ್ಲ ಮನೆಗೆ ಅವರಪ್ಪ ಬೈತಾರೆ ಅಂತ ಅನ್ನೋ ಭಯ ಇರ್ತಿತ್ತು.
ಹಾ
ನನ್ನ ಮಗ ಎಲ್ಲೋದು ನಂಗೆ ಹಿಂಗೆ ಅಂತಂದು ಬಂದಲ್ಲೇ ಊಟ ಮಾಡ್ಕೊಂಡ್ ಮನೆಗೆ ಪುನಃ ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗೋರು.
ಹಾ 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 ನಿಮಗೆ ಪ್ರೀತಿ ಜಾಸ್ತಿನಾ?
ಪ್ರೀತಿ ಜಾಸ್ತಿ ಸರ್, ಇವತ್ತು ಪ್ರೀತಿ ಜಾಸ್ತಿನೇ ಎಲ್ಲರ ಕಂಡ್ರು.
ಹಾ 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 ಅವ್ರು ಬಹಳ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿರಂತವ್ರಪ್ಪ ಅಂದ್ರೆ ನಿಮ್ಮ ಅಣ್ಣ.
ಅಣ್ಣೀರ್ ಮಕ್ಕಳಲ್ವಾ, ಅದ್ರಲ್ಲಿ ಏನಿದೆ ಸರ್. ಇಟ್ಕೊಂಡಿದ್ರು.
ಹಾ
ಈ ಸ್ಟ್ರಿಕ್ಟಾಗಿ ಇಟ್ಕೋದಕ್ಕಿಂತ ಲೂಸ್ ಬಿಟ್ಟದಕ್ಕೆಲ್ಲ ಸರ್ ಹೋಗಿ ಇವಾಗ ಆಗ ಇವಾಗ ಸಾಧನೆ ಮಾಡ್ತಾ ಇರೋದು.
ಹ್ಮ್
ನನ್ನ ಮಂಗ ಅದೇ ಆಗಬೇಕು ಇದೇ ಆಗ್ಬೇಕಂದ್ರೆ ಆಯ್ತಿಲ್ಲ ನಮಗಿಬ್ರು ಸರ್.
ನಿಮ್ಗೆ ಎಷ್ಟು ಜನ ಮಕ್ಕಳು? ಅವ್ರಿಗೆ ಕೆಲಸ ಮಾಡಿ ಏನ್ ಮಾಡ್ತಾವ್ರೆ?
ಇಲ್ಲ ಸರ್, ಓದ್ತಾವ್ರು ಅವರು.
ಓದ್ತಾವ್ರೆ ಇನ್ನು ಚಿಕ್ಕವರು.
ಹ್ಞೂ, ಚಿಕ್ಕವರು ಸರ್.
ಗಂಡ್ ಮಕ್ಳ ಇಬ್ರು?
ಇಲ್ಲ, ಒಬ್ಬ ಮಗಳು ಒಬ್ಬ ಮಗ, ಇಪ್ಪತ್ತು ವರ್ಷ ಒಬ್ಬ ಮಗಳು, ಮಗ ಹದಿನೈದು ವರ್ಷ ಓದ್ತಾವ್ರು
ಹಾ, ಅವ್ರು ಇನ್ನೂ ಓದ್ತಾ ಇದಾರೆ. ಓಕೆ ಓಕೆ. ಏನ್ ಬಿಗ್ ಬಾಸ್ ನೋಡಿದಾಗ ಏನ್ ಅನ್ಸುತ್ತೆ?
ಸರ್. ಖುಷಿ ಆಗುತ್ತೆ ಸರ್. ಹನ್ನೊಂದು ಗಂಟೆವರೆಗೂ ನೋಡ್ತೀವಿ, ಲಾಸ್ಟ್ ಎಂಡ್ ಆಗೋವರೆಗೂ ಬಿಡೋಲ್ಲ ಬಿಗ್ ಬಾಸ್ ನೋಡ್ತೀವಿ.
ಹ್ಮ್
ಬಿಗ್ ಬಾಸ್ ನೋಡ್ಕೊಂಡೆ ಮನೆಗೆ ಹೋದವು.
ಈಗ Gilli Nata ಬಿಟ್ರೆ ಈಗ ನಿಮ್ಗೆ ಮಗ ಇಷ್ಟ ಆಗೇ ಆಗ್ತಾರೆ, ಅವ್ರನ್ನ ಬಿಟ್ರೆ ನಿಮ್ಗೆ ಅಲ್ಲಿ ಬೇರೆ ಯಾರು ಇಷ್ಟ ಆಗ್ತಾರೆ?
ಈ ಅವ್ರ ಪಾರ್ಟ್ನರು ಅವಳು ಇಷ್ಟ, ಮಲ್ಲಮ್ಮ ಇಷ್ಟ, ಆ ಪಾಪ ಇನ್ನೊಂದು ಹುಡುಗಿ ಚಿಕ್ಕ ಹುಡುಗಿ ಅದಲ್ಲ ರಕ್ಷಿತಾ ಅವರು ಇಷ್ಟ, ಎಲ್ಲರೂ ಇಷ್ಟ.
ಕಾರ್ಯ, ಕಾವ್ಯ, ಮಲ್ಲಮ್ಮ, ರಕ್ಷಿತಾ ಅವ್ರ ಇಷ್ಟ. ಮತ್ತೆ ಯಾರು ಇಷ್ಟ ಇಲ್ಲ ಬಿಗ್ ಬಾಸ್ ಅಲ್ಲಿ? ಇವ್ರು ಯಾಕಪ್ಪ ಬಂದ್ರು ಇವ್ರು ಇಲ್ಲಿ ಅಂತ ಅನ್ಸುತ್ತಾ?
ಮಾಮೂಲಿ ಸರ್, ಅಶ್ವಿನಿ ಇದ್ರೆ ಗುದ್ದಾಟ ಜಡ್ದಾಟ ಅಲ್ಲ, ಗುದ್ದಾಟಗಳು ಅದ್ರಲ್ಲಿ ಏನಿದೆ. ಅವ ಇಲ್ಲ ಅಂದ್ರೆ ಟಿ ಆರ್ ಪಿನೇ ಇಲ್ಲ ಚಾನಲ್ಗೆ ಅಲ್ವಾ?
ಹ್ಮ್ ಎಲ್ಲದೂ ಇರ್ಬೇಕು, ಕೂಗಾಡೋರು ಇರ್ಬೇಕು, ಸೈಲೆಂಟ್ ಆಗಿರೋರು ಇರ್ಬೇಕು.
ಅದರಿಂದ ಎಲ್ಲರೂ ಇರಬೇಕು. ಹ್ಞೂ ಉಪ್ಪು ಇರಬೇಕು, ಖಾರನೂ ಇರಬೇಕು, ಹುಳಿನೂ ಇರಬೇಕು ಒಂದು ಊಟ ಅಂದಮೇಲೆ ಹಂಗೆ ಎಲ್ಲರೂ ಇರಬೇಕು.
ಹ್ಮ್ ಓಕೆ, ಸೊ ಅಂದ್ರೆ ನಿಮ್ಗೆ ಕಾವ್ಯ ಮತ್ತೆ Gilli Nata ಇಷ್ಟ. ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ಇಷ್ಟ ಸರ್. ಸರ್ ನಮ್ಗೆ ಅನ್ಸುತ್ತೆ ನಮ್ಮ ಮಗನೇ ಗೆಲ್ಬೇಕು ಅಂತ, ಕೆಲವ್ರು ಅನ್ಸುತ್ತೆ ಅವ್ರ ಮಕ್ಳು ಗೆಲ್ ನಮ್ಮ ಮಕ್ಳೇ ಗೆಲ್ಬೇಕು ಅಂತ. ಗೆದ್ರು ಸಂತೋಷ, ಇನ್ನೊಬ್ರು ಗೆದ್ರು ಸಂತೋಷ, ಅದ್ರಲ್ಲಿ ಏನಿಲ್ಲ ಸರ್. ಜನ ಹೆಂಗ್ ಕೈ ಹಿಡಿದಾರೆ ಹಂಗೆ ಹಾಂ ಇರುತ್ತೆ.
ಅಲ್ಲ, ನಿಮ್ಮ ಆಸೆ ಇರುತ್ತೆ, ಬಟ್ ಅದು ಜನ ಏನ್ ಹಿಡಿತಾರೋ ಅದೇ.
ಹಾಂ ಈಗ ಇಷ್ಟು ಸಾಧನೆ ಮಾಡೋಲ್ಲಿ ಗೆಲ್ಲುವಲ್ವ ಸರ್? ಈಗ ಸುದಿ ಒಂದ್ ಲಕ್ಷ ಚೆಕ್ ಕೊಟ್ರು, ಇವನ್ ಕಿಚರ ಚಪ್ಪಾಳೆ ತಗೊಂಡ್ನು.
ಹ್ಮ್ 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 ಹ್ಮ್
ಅದ್ ಲಕ್ಷ ದೊಡ್ಡದ ಚಪ್ಪಾಳೆ ದೊಡ್ಡದ ಹ್ಞೂ ಅಂತ ಲಕ್ಷ ಕಣ್ಣು ಕಾಣಿಸಲ್ಲ ಸರ್.
ಚಪ್ಪಾಳೆ ದೊಡ್ಡದು. ಹ್ಮ್ ಹ್ಮ್
ಒಂದು ಸಾಧನೆ ಮಾಡಿ ಚಪ್ಪಾಳೆ ಹೊಡೆದಲ್ಲೇ ಕಣ್ಣು ಕಾಣಿಸೋದು, ನಿಜ ಸುಳ್ಳ? ಹಂಗೆ ಸಾಕಷ್ಟು ಇನ್ನೇನು ಬೇಕು ಸರ್?
ನಿಜ ನಿಜ.
ಈ ಸಾಕಷ್ಟು ಹೆಸರು ಮಾಡಿದ ನಿಮ್ಮ ಬರ್ತಾನೆ ಅವರ ನ್ಯೂಸ್ ಚಾನಲ್ ಬರ್ತಾನೆ ಅವ್ರು ಮಾಡ್ಕೊಂಡ್ ಮಾಡ್ಕೊ ಹೋಯ್ತಾನೆ ಅವ್ರೆ, ಇದಕ್ಕಿಂತ ಏನೇನು ಬೇಕು?
ಇವಾಗ ನೀವು ಗದ್ದೆ ಕಡೆಗೆ ಹೋದ್ರೆ ಏ ಇವ್ರು Gilli Nata ಅವ್ರು ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಮಾತಾಡ್ತಾರಲ್ಲ, ಖುಷಿ ಅನ್ಸುತ್ತೆ.
ಪತ್ತ ಮಾಡ್ತಾರೆ ಸರ್, ಖುಷಿ ಖುಷಿ ಸರ್.
ಹ್ಮ್
ಇನ್ನು ಅದಕ್ಕಿಂತ ಇನ್ನೇನು ಬೇಕು ಸರ್? ಒಂದು ಕ್ಷೇತ್ರದಲ್ಲಿ ಒಂದು ಎಮ್ ಎಲ್ ಎ ಆದ್ರೆ ಆ ಎಮ್ ಎ ಆ ಕ್ಷೇತ್ರ ಜನ ಮಾತ್ರ ನೋಡ್ತಾರೆ, ಈಗ ಇಡೀ ಕರ್ನಾಟಕನೂ ನೋಡ್ತಾರೆ, ಅದಕ್ಕಿಂತ ಇನ್ನೇನು ಬೇಕು ಸರ್?
ಹ್ಮ್ ಹ್ಮ್ ಈ ಲೋಕಲ್ ಎಮ್ ಎಲ್ ಎಗಳೆಲ್ಲ ನಿಮ್ಮನ್ನ ಗುರುತಿಸ್ತಾರ? ಏ Gilli Nata ಅವ್ರು.
ಗುರ್ತದೆ ಏ ಇಲ್ಲ, ಆ ಥರ ಅವನಾದ್ರೂ ಗೊತ್ತು ಸರ್. ನಾವೆಲ್ಲೂ ಆಚೆ ಕಡೆ ಎಲ್ಲೂ ಯಾವ ಫಂಕ್ಷನ್ ಗಿಂಕ್ಷನ್ ಹೋಗಲ್ಲ ಜಾಸ್ತಿ, ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್
ಮನೆ ಆಯಿತು, ನಮ್ಮ ಕೆಲಸಗಳಾಯ್ತು, ಬಿಟ್ರೆ ಇನ್ನೆಲ್ಲಿಲ್ಲ ಸರ್.
ಹೇಗೆ ಆಡ್ತಾ ಇದ್ದಾನೆ ಗಿಲ್ಲಿ?
ಹ್ಮ್ ಈ ಆಟ ಹೆಂಗಿದೆ ಅವ್ರದ್ದು?
ಚೆನ್ನಾಗಿ ಆಡ್ತಾ ಇದ್ದಾನೆ ಸರ್. ಆ ಕೌಂಟ್ರಲ್ಲಿ ಏನು ಕೊಡ್ಬೇಕು ಅಲ್ಲಿ ಕೊಡ್ತಾನೆ, ಆಟ ಹೆಂಗೆ ಆಡ್ಬೇಕು ಆಡ್ತಾನೆ, ಅವನ ಆಟ ಅವ್ನು ಆಡ್ಕೊ ಹೋಯ್ತಾ ಇದ್ದಾನೆ.
ಚೆನ್ನಾಗ್ ಆಡ್ತಾರೆ. ಹಾ ಹಾ ಎಲ್ಲಿ ಕೌಂಟ್ ಕೊಡ್ಬೇಕು ಕೊಡ್ತಾರೆ, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾರೆ.
ಹಾಂ ಅವನೇನು ಆಡ್ತಾನೆ ಏನು ಮಾಡ್ದೆ ಸುಳ್ಳು ಪಳ್ಳು ಏನಿಲ್ಲ, ಸೈಟಾಗಿ ಆಡ್ತಾನೆ.
ಆಮೇಲೆ ಈಗ ಇನ್ನೊಂದು ಕೇಳ್ಬೇಕು, ಈಗ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆ ಬಿಗ್ ಬಾಸ್ ಮನೆಗ್ ಬೇಕಾದಂಗೆ ಏನಾರು ನಾಟಕ ಮಾಡ್ತಾವ್ರ ಅಥವಾ ಅವ್ರು ಇರೋದೇ ಹೆಂಗ?
ಹೇಳಿ ಅವ್ರು ಇರೋದು ಹಂಗೆ ಸರ್, ಅವ್ರು ಇರೋದು ಹಂಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದ್ರು ಹಂಗೇನೆ, ಇಲ್ಲಿ ಬಂದ್ರು ಹಂಗೇನೆ, ಹೊಲ್ದ ಗದದಾಗ ಹೋದ್ರು ಹಂಗೇನೆ. ಇಲ್ಲಿ ಬಂದ್ರೆ ಅವನ ಸೆಲೆಬ್ರಿಟಿ ಅಂತೆಲ್ಲ ಕುರಿ ಇಟ್ಕೊಂಡು ಹೋಯ್ತಾನೆ, ಬಂದ್ರೆ ಕುರಿ ಹೊಡ್ಕೊಂಡು ಗದದಾಗ ಕುಟ್ಕೋತಾನೆ.
ಹ್ಮ್ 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 ತಲೆಯಲ್ಲಿಲ್ಲ ನಾನು ಸೆಲೆಬ್ರಿಟಿ ಅಂತ.
ಆ ಅದೆಲ್ಲ ಎಲ್ಲ ನಾನು ಸೆಲೆಬ್ರಿಟಿ ಇಲ್ಲ ಇಲ್ಲ, ಅಲ್ಲಿ ಹೆಂಗೆ ಬಟ್ಟೆ ಹಾಕ್ತಾನೆ ಇಲ್ಲೂ ಹಂಗೆ ಬಟ್ಟೆ ಹಾಕು, ಅದ್ರಲ್ಲೇನು ವ್ಯತ್ಯಾಸ ಇಲ್ಲ.
ಹ್ಮ್
ಏನ ಸೆಲೆಬ್ರಿಟಿ ಯಾರನ್ನ ಇದು ಮಾಡ್ತಾರ ಮಾಡ್ತಾರ ಅಲ್ಲ, ಕುರಿ ಹೊಡ್ಕೊಂತಾನೆ, ಕೆಲಸ ಬೇಕಾದ್ರೆ ಮಾಡ್ಬಿಟ್ಟು ಬೇಕಾದ್ರೆ ಬರ್ತಾನೆ.
ಹ್ಮ್ ಹ್ಮ್ ಸೇಮ್ ಇವಾಗ ಈಗ ಬಂದ್ರು ಜಸ್ಟ್ ಕುರಿ ಹೊಡ್ಕೊಂಡು ಗದ್ದೆಗೆ ಹೋಗ್ತಾರೆ.
ಹ್ಞೂ ಹೋಯ್ತಾರೆ. ಅವರಪ್ಪ ಏನಾರು ಕೆಲಸ ಹೇಳಿದ್ರೆ ಹೋಯ್ತಾರೆ ಹೊಲ್ತ,
ಹಾ ಈಗ ಎದುರ್ತಾರ ಅವ್ರಿಗೆ?
ಎದುರ್ತಾರೆ. ತಂದೆ ಮರ್ಯಾದೆ ಕೊಡ್ಲೇಬೇಕಲ್ಲ ಸರ್.
ಅಲ್ಲ, ಮರ್ಯಾದೆ ಕೊಡೋದು ಬೇರೆ, ಸ್ವಲ್ಪ ಬೈದಲ್ಲಿ ಇದು ಮಾಡೋದು ಬೇರೆ.
ಹಾಂ ಇರ್ತಾರೆ. ಅವ್ರು ಏನು ಹೆಚ್ಚಿಗೆ ಮಾತಾಡಲ್ಲ, ನನ್ನ ಮಂಗ ಬೆಳ್ದ ನನ್ನ ಮಗನೇನು ಕೇಳ್ಬೇಡ, ಅವ್ನ ಕಾ ಅವ್ನ ದಾರಿಲ್ಲ ಅವ್ನು ಹೋಯ್ತವನಲ್ಲ ಬಿಡು ಅನ್ನೋದು ಅವ್ರಿಗೊಂದು ಹೆಮ್ಮೆ.
ತಂದೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಏನಾದ್ರು ನೀವು ಬೈದಿದ್ದೀರಾ ಯಾವ ರೀತಿ ಅವ್ರಿಗೆ?
ಫೈನಲ್ಗೆ
ಇದು ತಾಯಿ ತಂದೆ ಅಂದಮೇಲೆ ಬೋದೆ ಬೈತಾರೆ, ಹಿಂಗಲ್ಲಿ ಹಿಂಗೆ ಬಡ್ಬೇಕಪ್ಪ, ಹಿಂಗಲ್ಲಿ ಹಿಂಗೆ ಓದ್ಕೋಬೇಕು, ಹಿಂಗಲ್ಲಿ ಹಿಂಗೆ ಮಾಡ್ಬೇಕು ಅಂತ. ಮತ್ತೆ ಸರಿ ಸಾಮಾನ್ಯ ಎಲ್ಲ ಮಾಡೋ ತಂದೆ ತಾಯಿಗಳು ಅದೇ ಅಲ್ಲ ಸರ್.
ಹ್ಮ್ ಹ್ಮ್
ನನ್ನ ಮಗ ಹಿಂಗೆ ಬೆಳಿಬೇಕು, ಹಿಂಗೆ ಓದ್ಕೋಬೇಕು, ಹಿಂಗೆ ಚೆನ್ನಾಗಿರ್ಬೇಕು, ನಮ್ಮ ಹೆಬ್ಬೆಟ್ ಆಗ್ಬಾರ್ದು ಅನ್ನೋದು ಕಲ್ಪನೆಗಳು.
ಹ್ಮ್ ನೀವು ಜಾಸ್ತಿ ಓದಿಲ್ಲ?
ಅವ್ನ ದಾರಿಲ್ಲ ಅವನು ಹೋದ. ಇಲ್ಲ ಸರ್, ಯಾರು ಓದಿಲ್ಲ ನಾವು ಹೆಚ್ಚಿಗೆ.
ನೀವು ಯಾರು ಓದಿಲ್ಲ. ನೀವ್ ಎಷ್ಟು ಜನ ಅಣ್ಣ ತಮ್ಮಂದಿರು?
ಐದು ಜನ ಸರ್.
ಐದ್ ಜನ. ನೀವು, ಇವ್ರ ಅಣ್ಣ.
ಇವ್ರು ಎರಡನೇವರು, ಇಲ್ಲಿ ಬಂದೋದವ್ರು ದೊಡ್ಡವರು.
ಹಾ, ದೊಡ್ಡವರು. ನಿಮ್ಗಿನ್ನ ತಮ್ಮದಿರವ್ರ?
ಇಲ್ಲ ನಾನಲ್ಲ ಅಷ್ಟು ಸರ್.
ಇನ್ನಿಬ್ರು ಯಾರು?
ಇನ್ನಿಬ್ಬರು ಅಲ್ಲಿ ಮಾರಿಗುಡಿ ಹತ್ರ ಅವರೊಬ್ರು,
ನಿಮ್ಗಿಂತ ಮುಂಚೆ. ಹಾ
ಇನ್ನೊಬ್ರು ಇಲ್ಲಿ ದನ ಮಾಡ್ಕೊಳಕ್ ಹೋದ್ರು.
ತಮಗೆ ಜಮೀನೆಲ್ಲ ಏನಿದೆ ಸರ್? ಜಮೀನು ಯಾವ ರೀತಿ?
ಜಮೀನೆಲ್ಲ ಕಮ್ಮಿ ಸರ್ ನಮ್ಮೆಲ್ಲ, ಒಂದೊಂದು ಎಕರೆ ಮೂವತ್ತು ಕುಂಟೆ ಒಂದು ಎಕರೆ ಹಿಂಗೆ
ಹಾ ಹ್ಮ್ ಅಷ್ಟರಲ್ಲೇ ನೀವು ಇದ್ ಮಾಡೋದಾ?
ಅಷ್ಟರಲ್ಲೇ ಜೀವನ ಕಳೀತಾ ಇರೋದು.
ಈಗ ನಿಮ್ಮ ಮಕ್ಕಳು ಓದಿಸ್ತೀರ ಅದರಿಂದಾನೆ?
ಅದರಿಂದ ನಮ್ಮ ಮಗಳು ಬೆಂಗಳೂರು ಓದ್ತಾ ಇರೋದು, ಬಿ ಎಮ್ ಎಸ್ ಕಾಲೇಜ್ ಅಲ್ಲಿ ಓದ್ತಾ ಇರೋದು.
ಹ್ಮ್
ಮಗ ಕಾಲೇಜ್ ಸರ್ಕಲ್ ಎಕ್ಸಲೆಂಟ್ ಸ್ಕೂಲ್ ಓದ್ತಾ ಇರೋದು.
ಹ್ಮ್ ಅವರು ಬೆಂಗಳೂರಾ? ಇಲ್ಲ, ಇಬ್ರು ಬೆಂಗಳೂರೇ.
ಹಾಂ, ಎಲ್ಲ ಬೆಂಗಳೂರು. ನಾವು ಅಲ್ಲೇ ಇರೋ ಸರ್, ಬಂದೊಂದು ವಾರ ಒಂದು ಹದಿನೈದು ದಿನ ಆಯಿತು.
ಹಾ ಹಾ ಓಕೆ.
ಈ Gilli Nata ಈ ತರ ಬೆಂಗಳೂರಿಗೆ ಹೋದ್ಮೇಲೆ ಈ ತರ ಹೆಸರು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಾ?
ಇಲ್ಲ ಸರ್, ನಿಜವಾಗ್ಲಿಲ್ಲ, ಇಲ್ಲ ಗೆಲ್ತವ್ರೆ.
ಅನ್ಕೊಂಡಿಲ್ಲ. ಯಾಕಂದ್ರೆ ಶೋ ಮೇಲೆ ಶೋ ಗೆಲ್ತಾ ಇದ್ದಾರೆ. ಈ ಬಿಗ್ ಬಾಸ್ ಶೋ ಯಾವ ತರ ಗೆಲ್ಬೋದಾ?
ಏನು ಅವ್ನು ಓದ್ದಾಗೆಲ್ಲ ಚೆನ್ನಾಗೈತೆ, ಕಲ್ಲು ಮುಳ್ಳಿದ್ರು ಸೈಡ್ ಮಾಡ್ಕೊ ಹೋಯ್ತವನ ಅಷ್ಟೇ.
ಹಾ ಹಾ ಓಕೆ.
ಇಲ್ಲಿ ಕಲ್ಲದೆ ಬಂಡೆ ಅದೆ, ನಾವ್ ಹಿಂದಕ್ಕೆ ವಾಪಸ್ ಬರ್ಬೇಕಂತ ಏನಿಲ್ಲ, ಅದನ್ನ ಜಾಗ ಮಾಡ್ಕೊಂಡು ಹೋಯ್ತವನ.
ಹ್ಮ್
ಅದೆಲ್ಲ ಸ
ಕಾಮಿಡಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ನಿಮ್ಗೆ ಹೇಗೆ ಅನಿಸ್ತಿದೆ ಕಾಮಿಡಿ?
ಖುಷಿ. ಅದು ಇನ್ನೊಂದೇ ನಮ್ಗೆ ಒಂದು ಯಾವ್ದೋ ಒಂದು ಹೇಳ್ಬೇಕಾದ್ರೆ ಒಂದು ಟೇಕ ಈ ಟೇಕ ಆ ಟೇಕ್ ತಗೋತಾರೆ. ಈಗ ನಾ ಅಲ್ಲೇ ಪಟ್ಟಂತ ಅಲ್ಲೇ ಅದಕ್ಕೊಂದು ಕೌಂಟ್ರ್ ಕೊಡ್ತಾನೆ, ಅಲ್ಲೇ ಒಂದು ಕಾಮಿಡಿ ಮಾಡ್ತಾನೆ, ಒಂದು ಕಡ್ಡಿ ಹಿಡ್ಕೊಂಡು ಒಂದು ಕಾಮಿಡಿ ಮಾಡ್ತಾನೆ, ಒಂದು ಪ್ರಾಪರ್ಟಿ ಕಾಮಿಡಿ ಮಾಡ್ತಾನೆ. ಖುಷಿ ಅಲ್ವೇ ಎಂತವ್ರಿಗಾದ್ರೂ?
ಹ್ಮ್
ಓಕೆ, ಮೊನ್ನೆ ಚಂದ್ರಪ್ರಭಾ ಅವ್ರು ಮೀಸೆ ಬಳಸ್ಬಿಡೋದು ತುಂಬಾ ಬೇಜಾರಾಯ್ತು ನೋಡಿ. ನಿಮ್ಗೆ
ಬೇಜಾರಲ್ಲ ಸರ್, ಬೇಜಾರದು.
ಹ್ಮ್
ಈಗ ಅಲ್ಲಿ ಬಂದು ಸುದೀಪ್ ಸರ್ ಮುಂದ್ಗಡೆ ತೋರಿಸಿದ್ರೆ ಅವ್ರು ಏನ್ ಅನ್ನೋರು, ಏನ್ ಒಪಿನಿಯನ್ ಕೊಟ್ರೋ, ಚೆನ್ನಾಗೈತೆ ಅನ್ನೋರು, ಚೆನ್ನಾಗಿಲ್ಲ ತೆಗಿಸ್ಬಿಡು ಅನ್ನೋರು, ಅದನ್ನ ಉಳಿಸ್ಬೇಕಾಗಿತ್ತು. ಅಷ್ಟ್ರಲ್ಲಿ ಏನಾಗುತ್ತೆ, ಇವನ್ಗೆ ತೆಗಿ ತಲೆ ತೆಗಿಸ್ಬೇಕಂತ ತೆಗೆದ್ಬಿಟ್ರು. ಬತ್ತದ ಗಡ್ಡ ಬತ್ತದ ಬುಡಿಯೋದು, ಬಳಸೋದು ಗಡ್ಡ ಬಂದೇ ಬರ್ತದೆ, ಕೂದಲಾಗ ಬಂದೇ ಬರ್ತದೆ.
ಹ್ಮ್ ಹ್ಮ್
ನಾನು ಮಾಡ್ಬಾರ್ದಾಯ್ತು, ತಪ್ಪು, ಬೇಜಾರಲ್ಲ ಸರ್ ಎಂತವ್ರಿಗೂ. ಅರ್ಧ ತೆಗ್ದು ಅರ್ಧ ಬಿಟ್ಟವ್ರೆ.
ಹ್ಮ್
ಮತ್ತೆ ಇನ್ನೊಂದು, ಅಶ್ವಿನಿ ಯಾವಾಗ್ಲೂ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ಹೊರಗಡೆಯಿಂದ ನೋಡೋ ಹೊತ್ತಿಗೆ?
ಹೊರಗಡೆಯಿಂದ ಮಾಡಿದ್ರೆ ಅವನೇ ಸರ್ ಅವಳನ್ನ ಕೌಂಟ್ರ್ ಕೊಟ್ಟು ಅವಳನ್ನ ಕೆಳಕ್ಕೆ ಅದುಮ್ತಾ ಇರೋದು. ಇಲ್ಲಾಂದ್ರೆ ಮನೇಲಿ ಎಲ್ಲನ ಹಾಕಬಿಡೋಳು ಕೆಳಗಡೆಗೆ. ಏ ಸುಳ್ಳ,
ಹ್ಮ್ ಹ್ಮ್ ಒಂದೊಂದು Gilli Nata ಸರಿಯಾಗಿ ಕೌಂಟರ್ ಕೊಡ್ತಾರೆ.
ಅದೇನು ಮಾತಾಡ್ದಂಗಿರ್ಬೋದು, ಕೌಂಟ್ರ್ ಕೊಟ್ಟಂಗಿರ್ಬೋದು, ಒಂದು ಬ್ಯಾಲೆನ್ಸ್ ಅಲ್ಲಿ ತಗೊಂಡ್ ಹೋಯ್ತವನ ಅಷ್ಟೇ.
ಮಾತಲ್ಲೇ ಮಲಗ್ತಾರೆ.
ಮಾತಲ್ಲೇ ಮಲಗಿಸ್ತಾನೆ ಹಂಗೆ.
ಹ್ಮ್ ಹ್ಮ್
ಅದೇ ಆ ಕಾಮಿಡಿ ಇಲ್ಲಿ ಊರಲ್ಲಿ ಬಂದ್ರು ಮಾಡ್ತಾರಾ? ಹಾಗೆ ಇರ್ತಾರ ಅವರು?
ಇಲ್ಲ ಸರ್, ಎಲ್ಲ ಮನೆಗೆ ಹೋಗ್ಬಿಡ್ತಾರೆ ಅಷ್ಟೇ.
ಅಲ್ಲಲ್ಲ, ಇಲ್ಲಿ ಬಂದು ಆ ತರ ಕೌಂಟರ್ ಕೊಡ್ತಾ ಇರ್ತಾರ ಮನೇಲಿ ಮಾತಾಡ್ತಾ
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಹ್ಮ್
ಇರೋದಿಗೆ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರೋದಿಗೆ?
ಈಗ ಒಂದ್ ಮಾಡ್ದ ಮೊನ್ನೆ, ಅದೇ ತಪ್ಪು ಮಾಡಿದೆ, ದೊಡ್ಡ ದೊಡ್ಡ ಇಡ್ಲಿ ಕೊಡು, ದೊಡ್ಡ ಚಿಕ್ಕವ ಚಿಕ್ಕವ ದೋಸೆ ಕೊಡು, ಅದಕ್ಕೆ ಒಂದು ಕೌಂಟ್ರ್ ಅಲ್ಲೇ ಪಟ್ಟ ಅಂತ.
ಹ್ಮ್
ಅದೇನು ಟೇಕ್ ತಕೊಂಡಿಂದಲ್ಲ ಸ್ಟಿಪ್ ಏನಾರು ಬರ್ಕೈನ ಎಂಥದಿಲ್ಲ.
ಅಂದ್ರೆ ಇಲ್ಲಿ ಇಲ್ಲಿ ಹೊರಗಡೆ ಬರ್ತಾರಲ್ಲ, ಈಗ ನೀವೆಲ್ಲ ಒಂದ್ ಕಡೆ ಸೇರ್ತೀರಾ,
ಯಾರ ಫ್ರೆಂಡ್ ಸರ್ಕಲ್ ಏನೋ ಸೇರ್ಕಾದ್ರೆ ಮಾಡ್ತಾರೆ ಕಾಮಿಡಿ. ನಮ್ಮ ಚಿಕ್ಕಪ್ಪ ಅಪ್ ಅಪ್ತಿರಲ್ವಾ, ನಮ್ಮ ಜೊತೆಲಿಲ್ಲ, ಇಲ್ಲ ಸಿಟ್ಟೇನಿಲ್ಲ ಸರ್.
ನಿಮ್ ಜೊತೆ ಜೊತೆ ಮಾಡಲ್ಲ, ಫುಲ್ ಸ್ಟ್ರಿಕ್ಟ್ ಈಗ. ಹಾ ಹಾ ಅಲ್ಲ ಅಂದ್ರೆ ಮೀನ್ಸ್ ಕಾಮಿಡಿ ಎಲ್ಲ ಮಾಡಲ್ಲ ಹಂಗೆ.
ಇವತ್ತು ಸೋಷಿಯಲ್ ಆಗಿರೋದು, ಅಣ್ಣ ತಮ್ಮ ಜೊತೆಗೆ ಇರೋದು. ಕಾಮಿಡಿ ಎಲ್ಲ ಮಾಡಲ್ಲ.
ಈಗ ಅವರೆಲ್ಲ ಫ್ರೆಂಡ್ ಸರ್ಕಲ್ ಸೇರ್ತಾರೆ, ಇಲ್ಲೆಲ್ಲ ಗುಡಿ ಮುಂದೆ ಕೂತಿರ್ತಾರೆ, ದೇವಸ್ಥಾನ ಯಾವ್ದೋ ಫಂಕ್ಷನ್.
ಫ್ರೆಂಡ್ಸ್ಗಳು ಇರ್ತಾರಲ್ಲ, ಸ್ಕೂಲ್ ಫ್ರೆಂಡ್ಸ್ಗಳು, ಅಲ್ಲಿ ಹೋಗ್ಬಿಟ್ಟು ಅವ್ರ ಕಾಮಿಡಿ ಏನ್ ಬೇಕು ಅದು ಮಾಡ್ಕೊತಾರೆ ಫ್ರೆಂಡ್ಸ್ ಸರ್ಕಲ್.
ಹ್ಮ್ ಹ್ಮ್
ತಂದದಿರ ಜೊತೆಲಿ ಯಾರು ಮಾಡಲ್ಲ.
ಹ್ಮ್ ಓಕೆ.
ಏನು ಅಂದ್ರೆ ಇದು ಹೆಮ್ಮೆ, ಒಂದು ಖುಷಿ,
ಬಿಗ್ ಬಾಸ್ ಅಲ್ಲಿ ಇರೋದ್ರ ಬಗ್ಗೆ ಏನೇನು?
ಬಿಗ್ ಬಾಸ್ ಅಲ್ಲಿ ಈಗ ಇರೋರ್ ಬಗ್ಗೆ ಏನ್ ಅನ್ಸುತ್ತೆ? ಈಗ ಕ- ಕಾವ್ಯ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಒಳ್ಳೆ ಒಪಿನಿಯನ್ ಸರ್.
ಹ್ಮ್ ಹಾ ಹಾ ಇವು ಚಂದ್ರಪ್ರಭಾ,
ಜೈಂಟಿ ಆದ್ರೂ ಒಳ್ಳೆ ಒಪಿನಿಯನ್. ಅವರು ಅವ್ರ ಅವರ ಆಟ ಆಡ್ಬೇಕು, ಅವ್ರ ಆಟ ಆಡ್ಕೊಂಡು ಹೋಯ್ತವ್ರೆ.
ಹ್ಮ್ ಹ್ಮ್ janvi janvi ಅವರು.
ಅವರು ಕಾಮಿಡಿಯಿಂದ ಬಂದವರು ಚಿಕ್ಕಂದಿನ. ಅವರು ಪ ಅವರ ಎಮ್ಮ ಹಂಗೆ ಹಿಂಗೆ ಹಂಗೆ ಹಿಂಗೆ ಒಳಗೊಂದು ಹೊರಗೊಂದು, ಏ ಯಾವ ಮಾತು ಈ ಮಾತು ಕೇಳ್ಬಾರ್ದು.
ಹ್ಮ್ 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 ಹ್ಮ್
ಅವ್ರಿಗೆ ಏನು ಮೈಂಡ್ಗೆ ಏನು ಬರ್ತೋ ಅದನ್ನ ಆಟ ಆಡಬೇಕು.
ಹ್ಮ್ ಹ್ಮ್ ಅಂದ್ರೆ ಒಂಥರ
ಅವ್ರ ಆಟ ಆಡೋಕೆ ಬಂದಿದ್ದಾರೆ, ಇನ್ನೊಬ್ರಿಗೆ ಇದೇ ಸಪೋರ್ಟ್ ಮಾಡೋಕೆ ಬಂದಿದಾರ, ಅವ್ರ ಆಟ ಏನಂತ ಅದು ಆಡಬೇಕು.
ಹ್ಮ್ ಇವರು ashwini gowda
ಹ್ಞೂ ಅವ್ರು ಹೇಳ್ದೆ ಅವ್ರು ಬಿಡಿ ಸರ್, ಅವ್ರಿದ್ರೇ ಇದು ಶೋ.
ಶೋ.
ಅವ್ರು ಕಿತ್ತಾಟ ಮಾಡಿದ್ರೇನೆ ಶೋ, ಇವನ್ ಕಾಮಿಡಿ ಮಾಡಿದ್ರೆ ಶೋ.
ಹಾ ಇವ
ಹಂಗೆ ಇಬ್ರು ಅನ್ಸಸ್ಕೊ ಹೋಯ್ತಾ, ಅವ್ನ್ ಕೌಂಟ್ರ್ ಕೊಟ್ರು ಇವ್ನ್ ಕೌಂಟ್ರ್ ಕೊಡ್ತಾರೆ, ಇವ್ ಕೌಂಟ್ರ್ ಕೊಟ್ರು ಅವ್ನ್ ಕೌಂಟ್ರ್ ಕೊಡ್ತಾರೆ.
ನಿಮ್ ಮಗನಿಗೆ ಕಾಂಪಿಟೇಟರ್ ಅಂದ್ರೆ ಯಾರು ಅನ್ಸುತ್ತೆ?
ashwini gowda, ಅಶ್ವಿನಿ ಗೌಡನವನೇ ಈಗ ಬಂದವನ ಸರ್, ಅವನು ಸುದ್ದಿ ವೈಟ್ ಕಂಟ್ರಿಲಿ ಹೋಗೋರಲ್ಲ ರಘು.
ರಘು ರಘು ಹ್ಮ್ ರಘು ಕಾಂಪಿಟೇಟರ್ ಅನ್ಸುತ್ತೆ.
ಹ್ಮ್ ರಘುನು ಹ್ಮ್
ಇನ್ ಮಿಕ್ಕವ್ರು ಯಾರು ಕಾಂಪಿಟೇಟರ್ ಅನ್ಸಲ್ಲ? ಧ್ರುವ ಅವರು ಮತ್ತೆ ಅಭಿ ಅವ್ರು ಯಾರು ಅಲ್ಲ.
ಏನ್ ಮಾತಾಡಲ್ಲ ಬಾಯಿ ಬಿಚ್ಚಿ.
ಹಾ ಹಾ
ಈಗ ಎಲ್ಲಾರು ಹೋದ್ರು ಸ್ಟ್ಯಾಂಡ್ ತಗೊಳಲ್ಲ, ಮಾತಾಡ್ಬೇಕಂದ್ರೆ ಗುಂಪುಗಾರಿಕೆ ಆದಾಗ ಜಗಳ ಆಡ್ತಾ ಇದ್ದಾಗ ಸೈಡಲ್ಲಿ ಹೋಗ್ಬಿಡ್ತಾರೆ, ಏನು ಮಾತಾಡೋ ಇವನು ಒಳ್ಳೇದೇ ಕೆಟ್ಟದ್ದು ಆ ಸ್ಟ್ಯಾಂಡ್ ತಗ ಮಾತಾಡ್ತಾನೆ.
ಹ್ಮ್
ಖುಷಿ ಅದು ಕಾಮಿಡಿ ಆಗಿರ್ಬೋದು, ಅದರಿಂದ ತಲೆ ಹಾಕೋದು ಏನಾರು ಇರ್ಬೋದು, ಮಾತಾಡ್ತಾರೆ. ಅದ್ರಲ್ಲೇನೆ
ಈ ಮುಂಚೆ ಒಬ್ರು ಇವು ಒಂದು ಇವು ಕಂಟೆಸ್ಟೆಂಟ್ಗಳಿದ್ರಲ್ಲ, ಮಂಜು ಭಾಷಿಣಿ ಇದ್ರು, ಅವ್ರದನ್ನೆಲ್ಲ ನೀವು ನೋಡಿರ್ತೀರ, ಸೀರಿಯಲ್ಗಳು ನೋಡಿರ್ತೀರಾ, ಸಿನಿಮಾ ನೋಡಿರ್ತೀರಾ.
ನೋಡಿ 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 ಸರ್,
ಅವರು ಇರ್ಬೇಕಾಗಿತ್ತು ಅನ್ಸುತ್ತಾ, ಏನ್ ಅನ್ಸುತ್ತೆ?
ಇರ್ಬೇಕಾಗಿತ್ತು ಪಾಪ, ಇಬ್ಬರು ಒಂದೇ ಸತ್ತಾಕಿದ್ರಲ್ಲ, ಇನ್ನೊಂದಷ್ಟು ದಿನ ಇರ್ಬೇಕಾಗಿತ್ತು ಅನ್ಸುತ್ತೆ, ಪಾಪ ಇಬ್ರು ಹೋದ್ರು.
ಇನ್ನೊಬ್ರು ಡಾಗ್ ಸತೀಶ್ ಅಂತ ಒಬ್ರು ಇದ್ರು ಗೊತ್ತಾ, ನಾಯಿಗಳು ಬೇರೆ ಮತ್ತು ಕೋಟಿ ನಾಯಿ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಗೊತ್ತೇಳಿ ಸರ್, ಗೊತ್ತೇ ಸರ್, ಕೋಟಿ ನಾಯರು ಪಾಪ ಅಪ್ಪನ್ಗೆ ವಯಸ್ಸಾಗತ್ತೆ, ಆಟ ಆಡೋಕೆ ಆಗಲ್ಲ, ಫಿಸಿಕಲ್ ಟಾಸ್ಕ್ ಮಾಡೋಕೆ ಆಗೋಲ್ಲ, ಜನ ವೋಟ್ ಮಾಡಿಲ್ಲ ಈಚೆ ತೆಗೆದ್ರು ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಈಗ ನಾಯಿಗಳು ನೀವು ನೋಡಿರ್ತೀರಿ, ತುಂಬಾ ನಾಯಿಗಳು.
ಹ್ಮ್ ಅದೇ ಹೇಳಿದ್ರ ಸರ್ ಶೋ ಅಲ್ಲಿ ಇವ್ರು ಕೇಳಿ ಸುದೀಪ್ ಸರ್ ಕೇಳೋದಕ್ಕೆ ಕೋಟಿ ನಾಯಿ ಸಾಕೋರು ಬಂದವ್ರು ಅಂತಂದಕ್ಕೆ ಏನಂತಂದ್ರು, ಅಯ್ಯೋ ಬಂದ್ ಕೊಟ್ರು ಸಾವಿರ ನಾಯಿ ಬರ್ತಾವಲ್ಲ ಸರ್ ನಮ್ಮ ಮನೆ ಮುಂಚೆ ಅಂತ.
ಹಾ ಹಾ
ಬೋಟಿ ಕೊಟ್ರೆ.
ಹ್ಞೂ ಬೋಟಿ ಕೊಟ್ರೆ
ಬೋಟಿ ಕೊಟ್ರೆ ಬೋಟಿ ಕೊಟ್ರೆ ಸಾವಿರ ನಾಯಿ.
ನೂರ ನಾಯಿ ಬರ್ತಾವ ಅಂದ್ರಲ್ಲ.
ಹಾ. ಅದು ಹೆಂಗೆ ನೂರು ಕೋಟಿ ನಾಯಿ ನೋಡಿರ್ತೀರಿ ನೀವು, ಇರ್ಬೋದಾ?
ಗೊತ್ತಿಲ್ಲ ಸರ್, ನನ್ಗೆ ಗೊತ್ತಿಲ್ಲ ಸರ್. ಈಗ ನಮ್ದೊಂದು ಕುರಿ ಮರಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಬಿಟ್ಟು ಇದು ಹೆಂಗಪ್ಪ ಇದ್ರಲ್ಲಿ ದುಡ್ಡು ತೆಗಿದು ಅಂತೀವಿ.
ಹಾ ಹಾ
ಅದು ನಾಯಿಲಿ ನೂರು ಕೋಟಿ ನೂ ಐವತ್ತು ಕೋಟಿ ಅಂದ್ರೆ ಎಲ್ಲಿಂದ ಸರ್ ದುಡ್ಡು ತರೋದು?
ಹ್ಮ್
ಎಷ್ಟೋ ಕುಟುಂಬಗಳು ಬದಿಗದವ, ಲಕ್ಷ ಎರಡೆರಡು ಲಕ್ಷ ಕೊಟ್ಬಿಟ್ರು ಅಲ್ವಾ?
ಹಾ ಕೋಟಿ ದುಡ್ಡ.
ಈಗ ಕೋಟಿ ನಾಯಿ ಅಂತಂದ್ರೆ ಎಲ್ಲಿಂದ? ಅದು ನಿಜನಾ ಸುಳ್ಳ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಹಾ ನೂರು ಕೋಟಿನ ಎಷ್ಟೋ ಜನ ಒಂದು ಊರಿಗೆ ಕೊಡ್ಬೋದಲ್ಲ.
ಒಂದು ಊರನ್ನ ಬದುಕಿಸ್ಬಿಡ್ಬೋದು, ಎಸ್ ಹೇಳ್ತೀರಾ?
ಹಾ ಹಾ
ಹಂಗ ಅದು ನಮಗೆ ಗೊತ್ತಿಲ್ಲ ಸರ್,
ಸರ್, ಇನ್ನೊಂದು, Gilli Nataಗೆ ಮದುವೆ ಆಗಿಲ್ಲ ಇನ್ನೂ.
ಹ್ಮ್
ಇನ್ನೂ ಇಲ್ಲ.
ಈಗ ಮೂರ್ ಶೋ ಅಲ್ಲಿ ಮೂರು ಹುಡುಗಿಯರು, ಒಂದು ಯಶು, ಒಂದು ಗಗನ, ಒಂದು ಕಾವ್ಯ.
ಹ್ಮ್
ನಿಮ್ ಮನೆ ಸೊಸೆ ಮಾಡ್ಕೋಬೇಕು ಅಂದ್ರೆ ಯಾರನ್ನ ಮಾಡ್ಕೊಳ್ತೀರಾ?
ಅವನ ಒಪಿನಿಯನ್ ಸರ್ ಅದು. ಯಾರ ಕಾವೇನಾಗ ಬರ್ಲಿ ಬಿಡಿ,
ಕಾವ್ಯ ಇಷ್ಟ?
ಪಾಪ ಚಿಪೇರ್ ಚೆನ್ನಾಗದೆ ಬರ್ಲಿ,
ಹಾ ಹ್ಮ್ ಹ್ಮ್
ಕಾವ್ಯ ಇಷ್ಟ ನಿಮ್ಗೆ?
ಬಾವ ಎಮ್ಮನು ಮುದ್ದೆ ಹುಡುಗಿ ಅಲ್ ಖುಷಿ.
ಅಲ್ಲ, ಕಾವ್ಯ ಬಂದ್ರೆ ಇಷ್ಟನಾ?
ಹ್ಮ್
ಅದು ಅವನ ತಲೆಯಲ್ಲಿ ಇದ್ದ ಆಯಮ್ಮನ ತಲೆಯಲ್ಲಿ ನಮ್ಗೇನು ಗೊತ್ತು ಸರ್, ನಮಗೂ ಇಷ್ಟ ಸರ್.
ಅಲ್ಲ, ನಿಮ್ಗೂ ಇಷ್ಟ? ನಿಮ್ಗೆ ಕಾವ್ಯ ಇಷ್ಟ?
ಹ್ಮ್ ನಾವ್ ಇಂಥ ಜಾಗದಲ್ಲೇ ಮಾಡ್ತೀವಿ ಅಂತ ಕಂಡೀಷನ್ ಮಾಡೋಕ್ಕಾಗಲ್ವಲ್ಲ. ಈಗ ಒಬ್ಬ ಅವ್ನು ಸೆಲೆಬ್ರಿಟಿ, ನೂರಾರು ಜನ ಸಾವಿರಾರು ಜನ ದೊಡ್ಡ ಸೇರ್ತಾ ಇರ್ತಾರೆ. ಈಗ ನಾವು ಮನೇಲಿ ಇದ್ದಿದ್ರೆ ಏ ಇಂಥ ಜಾಗದಲ್ಲಿ ಹೆಣ್ಣು ನೋಡ್ತಾ ಇದ್ದೀವಿ ನೋಡಿ ಮಾಡ್ಕೊಂತ ಅಂಬಾಯ್ತು. ಇವಾಗ ತಾಯಿ ತಂದೆ ಮಾತು ಕೇಳಿ ನಡಿಯಪ್ಪ ಬೇಡಪ್ಪ ಯಾವುದೋ ನನಗೆ ಚೀಟಿ ಹುಡುಗಿರ್ ಬೇಡ, ಹಳ್ಳಿಲಿ ಎಲ್ಲಾರ ಮಾಡ್ಕೊಳ್ಳೋಣ ಬರ್ಸ್ತಾನೋಗಿ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ನಡೀತಾ ಇನ್ನೂ ಟೈಮ್ ಇದೆ ಸರ್.
ಇಪ್ಪತ್ತೈದು ಇನ್ನು ಇನ್ನೂ ಟೈಮ್ ಇದೆ ಇನ್ನೊಂದು.
ಹೆಸರು ಮಾಡಿ ಸರ್.
ಹಾ ಹಾ.
ಮದುವೆಯಿಂದ ಏನಿದೆ, ಸಂಸಾರ ಕಟ್ಕೊಂಡ್ಮೇಲೆ ಮನೆ ಮಠ ಅನ್ಕೊಂಡ್ ಅದರಿಂದ ಗುಂಡ ಒಂದು ದುಡ್ಡು ಆಯ್ತದೆ ಜೀವನ. ಈಗ ಬ್ಯಾಚಲರ್ ಆದ್ರೆ ಏನೋ ಸಾಧನೆ ಮಾಡ್ಬೋದಲ್ಲ ಅವನು.
ಈಗ ಎಲ್ಲ ಶೋಗಳೆಲ್ಲ ಆಗೋಯ್ತು, ಆಲ್ಮೋಸ್ಟ್ ಎಲ್ಲ ಶೋ ಮುಗಿಸಿದ್ದಾರೆ. ನೆಕ್ಸ್ಟ್ ಹೀರೋ ಆಗ್ಬೇಕಾ, ಕಾಮಿಡಿಯನ್ ಆಗ್ಬೇಕಾ ನಿಮ್ಮ Gilli Nata?
ಅದು ಡೈರೆಕ್ಟ್ರಿ ಅವನಾರ ಬಂದು ನಾನು ದುಡ್ಡು ಹಾಕ್ತೀನಿ ನೀನು ನೀರು ಹಾಕ್ಬೋ ಅಂತಂದ್ರೆ ಅವ್ರು ಮಾಡಿದ್ರು ಮಾಡ್ಬೋದು. ಇಲ್ಲ ಕಾಮಿಡಿ ಮ್ಯಾನ್ ಆಗಿ ನಾನು.